ಪರ್ಫೆಕ್ಷನ್, ಇದರಿಂದ ಕೆಳಗೆ ಬರಬೇಕು, ಇದರಿಂದ ಮೇಲೆ ಬರಬೇಕು, ಆ ಮಾರ್ಕ್ ಹಾಕಿರ್ತೀವಲ್ಲ ಅದು ಇಂಪಾರ್ಟೆಂಟ್.
ಹೌದು.
ಆದಮೇಲೆ ಮತ್ತೆ ಮಾಡಬೇಕು ಅನ್ನೋ ಒಂದು ಪ್ಲ್ಯಾನಲ್ಲಿದ್ದೆ.
ಹ್ಞೂ
ಆ ರೈಟ್ ಟೈಮ್ಗೆ ನೀವು ಸಿಕ್ಕಿದ್ರಿ ನಮಗೆ. ಎಷ್ಟೊಂದು ವೀಡಿಯೋಸ್ ನೋಡಿದ್ದೀವಿ, ಯಾರನ್ನೂ ಕಾಲ್ ಮಾಡಿ ಎನ್ಕ್ವೈರಿ ಮಾಡಬೇಕು ಅಂತಲೇ ಅನ್ನಿಸ್ಲಿಲ್ಲ. ಬಟ್ ನಿಮ್ಮ ವಿಚಾರದಲ್ಲಿ ಒಂದ್ಸತಿ ಕಾಲ್ ಮಾಡೋಣ ನೋಡೋಣ ಅಂತ ಅಂದ್ಬಿಟ್ಟು ನಾನು ಅಲ್ಲಿಗೆ ಸ್ಟಾಪ್ ಲಾಸ್ ಇಕ್ಕೊಂಡು ಕುತ್ಕೊಳ್ಳಿ, ಇಲ್ಲಿಂದ ಹೋಗೇ ಹೋಗುತ್ತೆ ನಾ ಅದೆಲ್ಲ ಅದು ಹೋಗುತ್ತೆ ಬಿಡುತ್ತೆ ಅನ್ನೋದಕ್ಕಿಂತ ನೀವು ಆ ಕಾನ್ಫಿಡೆನ್ಸ್ ಆಗಿ ಹೇಳ್ತೀರಲ್ಲ, ಅದು ದೊಡ್ಡ ವಿಷಯ.
ಹ್ಞೂ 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 ಸರ್ ನಿಮ್ಮ ಪರಿಚಯ?
ಸರ್ ಯತೀಶ್ ಅಂತ, ನಾವು ಬಂದು ಮೈಸೂರು ರೋಡಲ್ಲಿರೋದು, ಬಿಸ್ನೆಸ್ ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ ಹಾಂ
ಮುಂಚೆ ನಾನು ಟ್ರೇಡಿಂಗು ಟೂ ತೌಸಂಡ್ ನೈನ್ಟೀನಲ್ಲಿ ಮಾಡ್ತಾಯಿದ್ದೆ, ಈಕ್ವಿಟಿ ಮಾಡ್ತಾಯಿದ್ದೆ.
ಸೂಪರ್.
ಆಮೇಲೆ ಎಫ್ ಆ್ಯಂಡ್ ಓ ಸ್ವಲ್ಪ ದಿವಸ ಮಾಡಿದೆ.
ಹಾಂ
ಆಮೇಲೆ ಸ್ವಲ್ಪ ನಮಗೆ ಈ ಕೆಲಸದ್ದು ಇದೆಲ್ಲ ಬ್ಯುಸಿ ಇರೋದ್ರಿಂದ ಅಲ್ಲಿ ಡ್ರಾಪ್ ಆಯಿತು.
ಹಾಂ
ಡ್ರಾಪ್ ಆದಮೇಲೆ ಮತ್ತೆ ಮಾಡಬೇಕು ಅನ್ನೋ ಒಂದು ಪ್ಲ್ಯಾನಲ್ಲಿದ್ದೆ.
ಹ್ಞೂ
ಆ ರೈಟ್ ಟೈಮ್ಗೆ ನೀವು ಸಿಕ್ಕಿದ್ರಿ ನಮಗೆ.
ಹಾಂ
ನೀವು ಸಿಕ್ಕಿದ್ದ ಎಲ್ಲದಕ್ಕಿಂತ ಮೇಯ್ನ್ ತುಂಬ ಏನಂತಂದರೆ, ಯೂಟ್ಯೂಬಲ್ಲಿ ಸುಮಾರು ಜನ, ಸಾವಿರಾರು ಜನ ಇದ್ದಾರೆ ವೀಡಿಯೋ ಮಾಡೋರು.
ಹಾಂ
ಅಷ್ಟು ವೀಡಿಯೋಸಲ್ಲಿ ಲೈವ್ ಮಾರ್ಕೆಟಲ್ಲಿ ಬಂದು ಇಲ್ಲಿಂದ ಶೂಟ್ ಆಗುತ್ತೆ ಅಂತಂತಾರೆ ಗೊತ್ತಾ, ಆಗತ್ತೆ ಯಾರೂ ಇಲ್ಲ.
ಹಾಂ
ಯಾಕೆ ಗೊತ್ತಾ, ಯೋಚನೆ ಮಾಡ್ತಾರೆ ಹೆಂಗೆ ಅಂತಂದರೆ, ನಾನು ಇಲ್ಲಿಂದ ಶೂಟ್ ಆಗುತ್ತೆ ಅಂತ ಅಂದಿದ ತಕ್ಷಣ ರಿವರ್ಸ್ ಆಗೋಯ್ತು ಅಂತಂದರೆ ಓ ಎಲ್ಲರ ಮುಂದೆ ಒಂಥರ ಅವಮಾನ ಆದಂಗೆ ಆಗುತ್ತೆ ಅನ್ನೋದು ತುಂಬ ಯೋಚನೆ ಮಾಡ್ತಾರೆ.
ಹಾಂ
ಬಟ್ ಲೈವ್ ಮಾರ್ಕೆಟಲ್ಲಿ ಬಂದು ಅದನ್ನ ಹೇಳ್ತಾರೆ, ಹಾಂ ಅಷ್ಟು ಜನದ ಮುಂದೆ ಇಲ್ಲಿಂದ ಶೂಟ್ ಆಗುತ್ತೆ, ಇಲ್ಲಿಗೆ ಸ್ಟಾಪ್ ಲಾಸ್ ಇಕ್ಕೊಂಡು ಕುತ್ಕೊಳ್ಳಿ, ಇಲ್ಲಿಂದ ಹೋಗೇ ಹೋಗುತ್ತೆ ನಾ ಅದೆಲ್ಲ ಅದು ಹೋಗುತ್ತೆ ಬಿಡುತ್ತೆ ಅನ್ನೋದಕ್ಕಿಂತ ನೀವು ಆ ಕಾನ್ಫಿಡೆನ್ಸ್ ಆಗಿ ಹೇಳ್ತೀರಲ್ಲ, ಅದು ದೊಡ್ಡ ವಿಷಯ.
ಐನೂರು ಜನ ಮುಂದೆ ಕೂತಿದ್ದಾಗ ಹ್ಞೂ ಜೊತೆಲಿದ್ದವ್ರು ಹತ್ತು ಜನಕ್ಕೂ ಅದೇ ಕಾನ್ಫಿಡೆನ್ಸ್ ಬರುತ್ತಾವೆ.
ಹೌದು, ಅದೊಂದು.
ಸೊ
ಆಮೇಲೆ ನಾನು ಸುಮಾರು ಅದೇ ಇನ್ಸ್ಟಿಟ್ಯೂಷನ್ಸ್ ಅದು ಇದು ಎಲ್ಲ ಅಡ್ವರ್ಟೈಸ್ಗಳು ಬರ್ತಾ ಇರ್ತವೆ. ಈಗ ನಾವು ಮಾಡ್ತಾ ಇದೀವಿ ಅಂದರೆ ಕಾಲ್ ಮಾಡಿ ಎನ್ಕ್ವೈರಿಗಳು ಮಾಡ್ತಾ ಇದ್ದಾರೆ.
ಹಾಂ
ಮಾಡಿದಾಗ ನಾನು ಯಾವುದಕ್ಕೂ ನಾನೇನು ಇಂಟ್ರೆಸ್ಟ್ ತೋರಿಸಲಿಲ್ಲ. ಆ್ಯಕ್ಚುಲಾಗಿ ಮೇಯ್ನ್ ರೀಸನ್ ಏನಂತಂದರೆ, ನಮ್ಮ ಕ್ವಶನ್ ಮಾರ್ಕ್ ಏನು ಗೊತ್ತಾ, ಇದನ್ನೆಲ್ಲ ಹೇಳ್ಕೊಟ್ಟು ಮಾಡೋರು ಅವ್ರ ಹತ್ರ ಅದು ಮನಿ ಮಿಷಿನ್ ಇದ್ದಂಗೆ.
ಹ್ಞೂ
ಆ ಮಿಷಿನ್ ಅವ್ರು ಎಷ್ಟು ಸತಿ ಬೇಕಾದ್ರೂ ಸ್ವೈಪ್ ಮಾಡ್ಕೊತಾ ಇರ್ಬೋದು. ಆ ಥರ ಇದ್ದಾಗ ಅವ್ರು ಇನ್ನೊಬ್ರಿಗೆ ಅಂತ ಕೇಳ್ಕೊಡ್ತಾರೆ, ಇದು ಕ್ವಶನು.
ಹ್ಞೂ
ಈ ರೀಸನಿಂದ ನಾನು ಎಲ್ಲೂ ಇಂಟ್ರೆಸ್ಟ್ ಕೊಡಲಿಲ್ಲ. ಬಟ್ ಇದನ್ನು ಪ್ರಾಪರಾಗಿ ಕಲಿಸ್ಲೇಬೇಕು ಅನ್ನೋ ನಾಲೆಡ್ಜನ್ನ ಇಟ್ಕೊಂಡು ಯೋಚನೆ ಮಾಡ್ತಾರಲ್ಲ, ಆ ಟೀಮಲ್ಲಿ ಯಾರೂ ಇಲ್ಲ.
ಹ್ಞೂ
ಸೊ ನಾನು ಒಂದೆರಡು ದಿವಸ ನಿಮ್ಮ ವೀಡಿಯೋ ಎಲ್ಲ ನೋಡಿದೆ. ನಾನು ಎರಡೇ ದಿವಸ ಸರ್ ನೋಡಿದ್ದು ನಿಮ್ಮದು, ಅದ್ರ ಹಿಂದೆ ಏನು ಎತ್ತ ನೋಡಲಿಲ್ಲ. ಎರಡು ದಿವಸ ನಾನು ಯಾರಪ್ಪ ಇವರು ಹಿಂಗೆ ಬಂದು ಲೈವ್ ಮಾರ್ಕೆಟಲ್ಲಿ ಹೇಳ್ತಾ ಇದಾರಲ್ಲ ಅಂತ ಫಸ್ಟ್ ಒಂದು ದಿವಸ ನೋಡಿದೆ.
ಹಾಂ
ಎರಡನೇ ದಿವಸ ನೋಡಿದೆ, ಓ ಸೂಪರಾಗಿ ಹೇಳ್ತಾ ಇದ್ದಾರೆ. ಒಂದ್ಸತಿ ಅಷ್ಟು ಜನದ್ದು ಎಷ್ಟೊಂದು ವೀಡಿಯೋಸ್ ನೋಡಿದ್ದೀವಿ, ಯಾರನ್ನೂ ಕಾಲ್ ಮಾಡಿ ಎನ್ಕ್ವೈರಿ ಮಾಡಬೇಕು ಅಂತಲೇ ಅನ್ನಿಸ್ಲಿಲ್ಲ. ಬಟ್ ನಿಮ್ಮ ವಿಚಾರದಲ್ಲಿ ಒಂದ್ಸತಿ ಕಾಲ್ ಮಾಡೋಣ ನೋಡೋಣ ಅಂತ ಅಂದ್ಬಿಟ್ಟು ನಾನು ಇರೋದೇ ಫ್ರ್ಯಾಂಕಾಗಿ ಹೇಳ್ತೀನಿ, ನೋಡೋಣ ಒಂದ್ಸತಿ ಕಾಲ್ ಮಾಡಿ ನೋಡೋಣ ಅಂತ ಕಾಲ್ ಮಾಡಿದೆ.
ಹ್ಞೂ ಹ್ಞೂ ಹಾಂ
ನಿಮ್ಮ ಕ್ಲಾಸು ಫಸ್ಟ್ ಅಟೆಂಡ್ ಆದಾಗ್ಲೂ ಏನು ಮಾಡ್ತಾರೆ ನೋಡೋಣ ಅನ್ನೋ ಕ್ವಶನ್ ಮಾರ್ಕಲ್ಲೇ ನಾನು ಬಂದಿದ್ದು.
ಹ್ಞೂ
ಬಟ್ ಆದರೆ ಎಲ್ಲರೂ ಹೇಳೋದಕ್ಕಿಂತ ಗೊತ್ತಿಲ್ಲದಿರೋದನ್ನ ಹೇಳ್ತಾ ಇದ್ದೀರಲ್ಲ, ಅದು ದೊಡ್ಡ ವಿಷಯ.
ಅದೇ ನಾವು ಆ ಥರ ಹುಡುಕ್ತೀವಿ ಅಂತಂದರೆ ಯೂಟ್ಯೂಬಲ್ಲಿ ಸಾವಿರಾರು ವೀಡಿಯೋಸ್ ಸಿಗುತ್ತೆ. ಆ ವೀಡಿಯೋಸಲ್ಲಿ ನಿಮಗೆ ಕ್ಲಾರಿಟಿ ಸಿಗ್ತಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
ಹೌದು. ಆಮೇಲೆ
ಆ ಕ್ಲಾರಿಟಿ ಅನ್ನೋದು ನೋಡಿ, ಈಗ ಫಾರ್ ಎಕ್ಸಾಂಪಲ್ ಒಂದು ಹ್ಯಾಮರ್ ನೋಡ್ತೀವಿ ಅಂತಂದರೆ ಹ್ಯಾಮರ್ ಬುಲಿಶ್ ಅನ್ನೋದು ಎಲ್ಲರಿಗೂ ಗೊತ್ತು, ಎಲ್ಲಿಂದ ಹೋಗಬೇಕು ಅದು important actually.
ಹಾಂ sir, hammer, cup and handle, ascending triangle, descending triangle, flag and pole ಎಲ್ಲನೂ ಎಲ್ಲನೂ ಎಲ್ಲರೂ ಯೂಟ್ಯೂಬಲ್ಲಿ ಹೇಳ್ತಾರೆ.
ಇದೆಲ್ಲ ಡೀಟೇಲ್ಡಾಗಿ ಹಾಂ
ಆದರೆ ಇದು ನೆಕ್ಸ್ಟ್ ಮೂವ್ ಏನಾಗುತ್ತೆ, ಪರ್ಫೆಕ್ಷನ್, ಇದರಿಂದ ಕೆಳಗೆ ಬರಬೇಕು, ಇದರಿಂದ ಮೇಲೆ ಬರಬೇಕು, ಆ ಮಾರ್ಕ್ ಹಾಕಿರ್ತೀವಲ್ಲ ಅದು ಇಂಪಾರ್ಟೆಂಟ್.
ಏನಾಗತ್ತೆ? ಹೌದು, ಹಾಂ ಅದನ್ನು ಸರಿಯಾಗಿ ನೋಡೋ ರೀತಿ ಕಲ್ತ್ಕೊಂಡ್ರೆ ಮಾರ್ಕೆಟ್ ಕಷ್ಟ ಇಲ್ಲ.
ಹೌದು
ನಮ್ಮ ಜನ ಕಷ್ಟ ಮಾಡ್ಕೊಬಿಟ್ಟಾರೆ, ಏನು ಮಾಡೋಕ್ಕಾಗಲ್ಲ. ಹಾಂ, ಸೊ ಹೊಸ್ದಾಗಿ ಬರೋರ್ಗೆ ಏನಾದ್ರು ಹೇಳಬೇಕು ಅಂದರೆ ಸರ್ ನೀವು?
ಸರ್, ಹೊಸ್ದಾಗಿ ಬರೋರಿಗೆ ನಂತರ ಯೋಚನೆಗಿಂತ ಕಾನ್ಫಿಡೆನ್ಸ್ ಆಗಿ ಈಗ ನಾವು ಬಂದು ಕಲ್ತಿದ್ದೀವಲ್ಲ, ಆ ಕಾನ್ಫಿಡೆನ್ಸಲ್ಲೇ ಡೈರೆಕ್ಟಾಗಿ ಬನ್ನಿ ಅಂತ ಹೇಳಿ ಸರ್.
ನಿಮ್ಮ ಪ್ರೋಗ್ರೆಸ್ ಹೆಂಗೆ ಕಾಣ್ತಾ ಇದೆ ಸರ್?
ನನ್ನ ಪ್ರೋಗ್ರೆಸ್ ಆಗ್ತದೆ, ಚೆನ್ನಾಗಾಗ್ತದೆ, ಚೆನ್ನಾಗಾಗ್ತದೆ.
ಹಾಂ, ಸೊ ಮುಂಚೆ ಮಾರ್ಕೆಟ್ ನೋಡ್ತಾ ಇದ್ದಿತ್ತು.
ನಾನು ಇದಲ್ಲ, ಇನ್ನು ಒನ್ ಮಂತ್ ಬಿಟ್ಟು ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ.
ಖಂಡಿತ.
ನಿಮ್ಮ ಹಾಸನಿಗೆ ಹುಡಿಕೊಂಡು ಬರ್ತೀನಿ ನಾನು.
ಸೂಪರ್
ಬಂದು ನನ್ನ ಪ್ರೋಗ್ರೆಸ್ ಏನಿದೆ ಅಂತ ತೋರಿಸಿ, ಅವಾಗ ಇನ್ನೊಂದು ಸತಿ ನಾನು ನಿಮಗೆ ರಿವ್ಯೂ ಕೊಡ್ತೀನಿ.
ಸೂಪರ್ ಸರ್, ಸೂಪರ್. ಇನ್ನೂ ಏನು ಬೇಕಲ್ವ?
ಹಾಂ ಸರ್, ನಿಮ್ಮನ್ನ ಹುಡಿಕೊಂಡು ನಾವು ಅಲ್ಲಿ ತನಕ ಬರ್ತೀವಿ ಅಂದರೆ ಅದೇ ದೊಡ್ಡ ವಿಷಯ ಸರ್.
ಹಾಂ, ಸೊ ಅದೇ ನನಗೂ ಸ ಹಾಂ, ಸೊ ಅದೇ ಇವಾಗ ಒಬ್ಬರ ಮೇಲೆ ಆ ಕಾನ್ಫಿಡೆನ್ಸ್ ಇಟ್ಟು ಬಂದಾಗ ಅದನ್ನು ಸ್ಯಾಟಿಸ್ಫೈ ಮಾಡೋದು ನನಗೂ ಖುಷಿ ಕೊಡುತ್ತೆ.
ಹಾಂ,
ಸೊ ಅದು ನನ್ನ ಮುಂದೆ ಇರೋರು ಸ್ಯಾಟಿಸ್ಫೈ ಆಗಬೇಕು. ನನ್ನ ನಾನು ಎಕ್ಸ್ಪೆಕ್ಟ್ ಮಾಡೋದೇನು ಅಂತಂದರೆ ಅದೇ ಅವರು ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಂತ ನನಗೆ ಗೊತ್ತು ಮುಂಚೆನೆ.
ಹೌದು
ಇಷ್ಟೇ ಬೇಕಾಗಿರೋದು. ಗ್ರೀನ್ ಕ್ಯಾಂಡಲ್ ಯಾಕಾಯಿತು, ರೆಡ್ ಕ್ಯಾಂಡಲ್ ಯಾಕಾಯಿತು, ಎಲ್ಲಿಂದ ಆಯಿತು, ಎಷ್ಟು ತನಕ ಆಯಿತು, ಇಷ್ಟೇ ಬೇಕಾಗಿರೋದು. ಅದಷ್ಟು ಆನ್ಸರ್ ಸಿಕ್ಕಿದೆಯಾ?
ಹೌದು, ಸಾಕು.
ಇಷ್ಟೇ ತಾನೇ ಬೇಕಾಗಿರೋದು. ಹಾಂ,
ಸುಮ್ಮನೆ ಬೇರೆದೆಲ್ಲ ತಲೆಯಲ್ಲಿ ತುಂಬಿಸ್ಕೊಂಡು ಎಲ್ಲ ಮಿಕ್ಸಪ್ ಮಾಡ್ಕೊಳ್ಳೋದು ಬೇಡ
ಹೌದು. ಹಾಂ, ಸೊ ಫೈನಲ್ ಆಗಿ ಒಂದು ಮಾತು ಹೇಳಬೇಕು ಅಂತಂದರೆ
ಸರ್. ಫೈನಲಾಗಿ ಮಾತಾಡ್ಬೇಕಂದ್ರೆ ಅದಕ್ಕೆ ವರ್ಡ್ಸಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಕಂಪ್ಲೀಟ್ ಮಾಡೋಕ್ಕಾಗಲ್ಲ.
super super sir, okay, thank you so much.
Okay sir, thank you sir.
ಕರೆದ ತಕ್ಷಣ ಬಂದಿದ್ದೀರಾ, thank you so much. ಹಾಂ,
Sir, ಹುಡಿಕೊಂಡು ಬರಬೇಕಲ್ಲ.
super sir, super, okay.
Okay, thank you sir.